ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಮೂರನೇ ಕ್ಲಾಸ್ ಹುಡುಗರಿಗೆ ಕನ್ವರ್ಸೇಷನ್, ಈಗ ಮೈ ಬಾಡಿ ಕನ್ವರ್ಸೇಷನ್ ಟಾಕ್ ಅಂದ್ರೆ ಈಗ ಒಂದು ಹಾಸ್ಪಿಟಲ್ ಹೋಗಿರ್ತೀರಿ, ಈಗ ಆರಾಮಿರಂಗಿಲ್ಲ, ಅದನ್ನೀಗ ಅವರು ವರ್ಕ್ ಮಾಡ್ಸಂತ ಹೇಳಿದ್ದಾರೆ, ಒಂದು ವರ್ಕ್ ಕೊಟ್ಟಿದ್ದಾರೆ, ಅದನ್ನು ನಾನು ಮಾಡಿಸ್ತೀನಿ. ಬರೀ ಥರ್ಡ್ ಸ್ಟ್ಯಾಂಡರ್ಡ್ ಯಾರಾದ್ರೂ ಅವ್ರು ನೋಡ್ಕೋರಿ. ಹಾಯ್
ಹಾಯ್.
ಹೇಳಿನಾ? ಹಾಂ, ಎಸ್, ಓಕೆ. ಈಗ ನೋಡ್ರಿ, My body conversation talk time ಅಂದ್ರ ಈಗ ನೋಡ್ರಿ ಇಲ್ಲಿ, ಈಗ ಇವ ಡಾಕ್ಟರ್ ಇರ್ತಾನ, ನಮ್ಮ ಹುಡುಗ ಇರ್ತಾನ.
ಇನ್ನೊಂದ್ಸಲ.
ಹಾ, ಇಲ್ಲಿ ನೋಡ್ರಿ, ಇವ ಡಾಕ್ಟರ್ ಇರ್ತಾನ, ಒಬ್ಬ ಹುಡುಗ ಇರ್ತಾನ. ಇಲ್ಲಿ "Good afternoon, doctor, may I come in?" ಇವ ಒಂದು ಹುಡುಗ ಹೇಳ್ತಾನ, ಮಧ್ಯಾಹ್ನದ ಶುಭೋದಯ, ಗುಡ್ ಆಫ್ಟರ್ನೂನ್. ನಿಮ್ಮ ಟೀಚರ್ಸ್ಗೆ ಹೆಂಗೆ ಅಂತೀರಿ ನೀವು? ಗುಡ್ ಆಫ್ಟರ್ನೂನ್, ಗುಡ್ ಮಾರ್ನಿಂಗ್, ಹಿಂಗೆಲ್ಲ. ಹಿಂಗೆ ಹೋಗಿ "Good afternoon, doctor, may I come in? ನಾ ಒಳಗೆ ಬರ್ಲೇನು?" ಅಂತ ಕೇಳ್ತಾನೆ. ಯಾರು? ಆ ಹುಡುಗ ಕೇಳ್ತಾನ. ಆಮೇಲೆ doctor, "Yes, come, yes, come in. What is your problem, doctor?" Yes, ಬಾರಪ್ಪ ಒಳಗೆ, ಏನಪ್ಪ ನಿಂಗೆ ತೊಂದರೆ, ಏನು ನಿಂಗು ಆರಾಮಿಲ್ಲ, ಏನಾಗೈತಿ? What is your problem? ಈ ಹಾಸ್ಪಿಟ್ಲಿಗೆ ಹೋಗಿರ್ತೀರಿಲ್ಲ ನೀವು, ಡಾಕ್ಟರಿಗೆ ಹೋದ್ರೆ ಏನಾಗೈತೆ ಅಂತ ಕೇಳ್ತಾರ. ಕೇಳ್ತಾರಿಲ್ಲ, ನಿಂಗೆ ಜ್ವರ ಬಂದವ ಏನು, ನೆಗಡಿ ಆಗೈತ, ಹೊಟ್ಟೆ ನೋವು ಸಾತೈತ ಏನು ಅಂತಂದು ಕೇಳ್ತಾರ. ನೀವೇನಂತೀರಿ ಅವಾಗ? ಹ್ಞೂ, ಸಾಕತ್ತ ಹೌದಿರಲ್ಲ. ಅವಾಗ ಪೇಷಂಟ್ ಹೇಳ್ತಾನ, ಏನಂತ ಹೇಳ್ತಾನ? "I have fever." ನೀವೇನಾರ ಹೇಳ್ಬೋದು, ಫೀವರ್ ಅಂತನಾರ ಹೇಳ್ಬೋದು, ಹೆಡ್ಡೇಕ್ ಅಂತನಾರ ಹೇಳ್ಬೋದು, ಇಲ್ಲ ಸ್ಟಮಕ್ ಏಕ್ ಅಂತನ ಹೇಳ್ಬೋದು. ಸ್ಟಮಕ್ ಅಂದ್ರೆ ಹೊಟ್ಟೆ ನೋವು ಅಂತಲೇ ಹೇಳ್ಬೋದು, ತಲೆ ನೋವು ಅಂತಲೇ ಹೇಳ್ಬೋದು, ಜ್ವರ ಅಂತನಾರ ಹೇಳ್ಬೋದು. ಓಕೆ, ತಿಳಿತು? ಹ್ಞೂ, okay. Next, doctor, "Let me check your temperature." ಜ್ವರ ಅಂತ ಅಂದ್ರೆ, ಓಕೆ ಬರ್ರಿ, ನಮ್ಮ ಟೆಂಪ್ರೇಚರ್ ಎಷ್ಟು ಐತಿ ಚೆಕ್ ಮಾಡೋನು, ಎಷ್ಟು ಡಿಗ್ರಿ ಐತಿ ಜ್ವರ ಬರ್ರಿ ಅಂತಾರೆ ಡಾಕ್ಟ್ರು. ಅಂತಾರಿಲ್ಲೋ? ಏನಂತಾರ ಹೇಳ?
ಡಾಕ್ಟರ್ ಏನೋ ಅಂತಾರೆ.
ಏನಂತಾರ? ಟೆಂಪ್ರೇಚರ್ ಎಷ್ಟು ಐತಿ ಬರ್ರಿ, ಎಷ್ಟು ಜ್ವರ ಎಷ್ಟು ಅದಾವು, ಎಷ್ಟು ಡಿಗ್ರಿ ಐತಿ, ಎಷ್ಟು ಅದಾವು ಅಂತಂದು ಚೆಕ್ ಮಾಡ್ತಾರೆ. ಹಿಂಗೆ ಭಾಳ ಇತ್ತಂದ್ರೆ ಹಾಂ, ಅದನ್ನು ಮಾಡ್ತಾರೋ, ಎದಿಗೆಲ್ಲ ಹಚ್ಚು ಮಾಡ್ತಾರ.
ಆ ಕಿವ್ಯಾಗ ಹಾಕೊಂಡು ಏನೋ ಮಾಡ್ತಾರಲ್ಲ. ಎದಿಗ್ ಹಚ್ಚೋದು.
ಮತ್ತೇನು ಮಾಡ್ತಾರೆ ಡಾಕ್ಟ್ರ್?
ಮತ್ತ ಕೈಗ್ ಸುತ್ತಿ ಅದು BP ಏನೋ ಮಾಡ್ತಾರಲ್ಲ.
ಅದನ್ನು ಮಾಡ್ತಾರೆ. ಯಾಕೆ ನೀವು ದವಾಖಾನೆ ಹೋಗಿಲ್ಲ? ಮತ್ತೇನು ಗೊತ್ತಿಲ್ಲ ನಿಂಗೆ? ಒಂದು ಮಾತಾಡಲ್ಲ.
ಇಂಜೆಕ್ಷನ್.
ಇಂಜೆಕ್ಷನ್ ಮಾಡ್ತಾರ. ಹಾಂ, ಗುಳ್ಗೆ ಕೊಡ್ತಾರೆ, ಇಂಜೆಕ್ಷನ್ ಮಾಡ್ತಾರೆ, ಏನಾಗೈತೆ ಅಂತ ಕೇಳ್ತಾರ, ಔಷಧ ಕೊಡ್ತಾರ.
ಔಷಧ ಕೊಡ್ತಾರೆ.
ಪೇಷಂಟ್ಸ್ ಅಂತ ಓಕೆ ಡಾಕ್ಟರ್ ಅಂತ ಹೇಳ್ತಾನೆ ನಾನು. ಓಕೆ ಡಾಕ್ಟರ್, ನನ್ನ ಟೆಂಪ್ರೇಚರ್ ಕಟ್ ಇದನ್ನ ಏನದು, ನನ್ನ ಟೆಂಪ್ರೇಚರ್ ನೋಡ್ರಿ ಎಷ್ಟೈತಿ, ನಂದು ಎಷ್ಟು ಜ್ವರ ಬಂದೈತಿ ಏನಂತ ಹೇಳ್ತಾನ ಹುಡುಗ. ಅವನು ಪೇಷಂಟ್ ಓಕೆ ಡಾಕ್ಟರ್ ಅಂತ ಹೇಳ್ತಾನ, "Doctor, here is the medicine." Doctor ಹೇಳ್ತಾನ, ಇದು ಮೆಡಿಷನ್ ಐತಿ. "Here is the medicine, take it three times a day for 2 days. Three times ತಗೋ, ಓಕೆ? 2 ಡೇಸ್, 2 ದಿವಸ ಆಗೋದನ್ನ ತ್ರೀ ಟೈಮ್ಸ್ ತಗೋಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಕೊಟ್ಟ ಡಾಕ್ಟರ್ ಹೇಳ್ಕೊಡ್ತಾರಲ್ಲ, You will get well soon." ಅದಾತ. ಈಗ ನಿಮ್ಗೆ ಹೇಳ್ತೇನೆ ಕೇಳಿಲಿ, ಜಲ್ದಿ ಆರಾಮ ಆಗ್ತೀರಿ ನೀವು, ತಗೋರಿ ಅಂತ ಹೇಳಿ ನಿನ್ನೆ ಮೆಡಿಸಿನ್ ಕೊಟ್ಟಿರ್ತಾರೆ ಡಾಕ್ಟರ್, ಕೊಟ್ಟಿರ್ತಾರೆ. ಈಗ ನಿಂಗೆ ಹೊಟ್ಟೆ ನೋವು ಸಾತೈತಿ, ನಿನ್ನೆ ದವಾಖಾನೆ ಹೋಗಿದ್ದಿ?
ಹಾಂ ಅಕ್ಕ.
ಹಾಂ, ಹೋಗಿದ್ದಿ. ಏನಂತ ಡಾಕ್ಟ್ರು?
ಹೊಟ್ಟೆ ಬಾಲ್ ಹೊಟ್ಟೆಯಾಗ ಇದನ್ನಾಗೈತೆ ಅಂದ್ರಕ್ಕ.
ಹಾಂ, ಅವಾಗ ಆಮೇಲೆ ಕೊಟ್ರೆ ಎಷ್ಟು ಸಲ ತಗೊಂಡ್ರು?
ಗುಳಿಗೆ ಕೊಟ್ರಕ್ಕ. ತ್ರೀ ಟೈಮ್ಸ್ ತಗೊಂಡ್ರು.
ಹಾಂ, ಹೌದಿಲ್ಲ? ಹೇಳ್ಯಾರಿಲ್ಲ? ಹಂಗೆ ಹೇಳ್ತಾರೆ ಡಾಕ್ಟ್ರು, ಮೂರು ಸಲ ತಗೋರಿ ಅದು 2 ದಿವಸ ಅಂತಾರಿಲ್ಲ. ಹಂಗೆ ಯಾರೇ ಪೇಷಂಟು ಹೋಗ್ತಾರೋ ಅವರಿಗೆಲ್ಲ ಗುಳ್ಗೆ ಕೊಡ್ತಾರ, ಹಿಂಗೆ ಮೂರು ಸಲ ತಗೋರಿ, ಹಿಂಗೆ ಮಧ್ಯಾಹ್ನ ಊಟ ಆದಮೇಲೆ, ಬೆಳಗ್ಗೆ ನಾಷ್ಟ ಆದಮೇಲೆ, ರಾತ್ರಿ ಊಟ ಆದ್ಮೇಲೆ ಒಂದು ಮೂರ್ನಾಲ್ಕು ದಿವ್ಸದ ಗುಳ್ಗೆ ಕೊಡ್ತಾರ. ಅವನ್ ತೊಗೊಂಡು ಕಂಪ್ಲೀಟಾಗಿ ಆರಾಮ ಮಾಡ್ಬೇಕು ನೀವು, ಹೌದಿಲ್ಲ? ಇಲ್ಲ ಅಂದ್ರೆ ಗುಳ್ಗೆ ಬಿಟ್ರೆ ಏನ್ರ ಮತ್ತೆ ಆರಾಮ ಇಲ್ದಂಗೆ ಮತ್ತೆ ದವಾಖಾನೆ ಓಡ್ದೋಕೈತಿ, ಹೌದಿಲ್ಲ? ಹೌದಿಲ್ಪ ತಮ್ಮ? ಹೌದಿಲ್ಲ? ಹಂಗೆ ಆಗ್ತೈತಿ. ಈಗ ನಿಮಗೆ ತಿಳಿತಿದ?
ಹಾಂ ಅಕ್ಕ.
ಫಸ್ಟ್ ಏನಂತ ಬರಿಬೇಕು? ಫೀವರ್ ಅಂತಾನೆ ಬರಿಬೋದು, ಇಲ್ಲ ತಲೆ ನೋಸತೈತೆ ಅಂತಾನೆ ಬರಿಬೋದು, ಸ್ಟಮಕ್ ಏಕ್ ಅಂತ ಬರಿಬೋದು. ನೆಕ್ಸ್ಟ್ ಏನು ಬರೀದು? Check your temperature. ಹಾಂ, ನೀ ಅವ್ರ ಜ್ವರ ಬಂದೈತಿಲ್ಲ, ಬರ್ರಿ ಟೆಂಪ್ರೇಚರ್ ಚೆಕ್ ಮಾಡೋಣ. ಎರಡು ಫಿಲಪ್ ಮಾಡಬೇಕು. ಓಕೆ, ತಿಳಿತು? ಬಾಯ್
ಬಾಯ್.
ಬಾಯ್.